Audio Jungle. Audio Jungle.
ಗ್ರಾಮೀಣ ಪ್ರತಿಭೆ ಪ್ರೇಮಾ ಸಾಧನೆ ಅಮೋಘವಾದದ್ದು. ಗ್ರಾಮೀಣ ಭಾಗದಲ್ಲಿ ಇತ್ತೀಚೆಗೆ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವವರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಅದೇ ಸಾಧನೆ ಮಾಡಿರುವವರ ಸಾಲಿಗೆ ನಮ್ಮ ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಹುಡುಗಿ ಪ್ರೇಮಾ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಎಂಎ ಪೂರೈಸಿ ಎಲ್ಲರೂ ನಿಬ್ಬೆರಗಾಗುವಂತಹ ಅಚ್ಚರಿಯ ಸಾಧನೆಯನ್ನ ಮಾಡಿದ್ದಾರೆ. ಈ ಸಾಧನೆಯನ್ನ ಅವಲೋಕನ ಮಾಡಿದಾಗ ಪ್ರೇಮಾ ಒಂದಲ್ಲ, ಎರಡಲ್ಲ, ಈಕೆ ಗಳಿಸಿದ್ದು ಹನ್ನೊಂದು ಚಿನ್ನದ ಪದಕಗಳು. ನಿನ್ನೆ ದಿನ ನಮ್ಮ ಕಚೇರಿಗೆ ತಂದೆ, ಚಿಕ್ಕಪ್ಪ ಅವರೊಂದಿಗೆ ಬಂದಾಗ ಆಕೆಯ ಕಣ್ಣಲ್ಲಿ ಕಂಡಿದ್ದು ಸ್ವಾಭಿಮಾನದ ಕಿಡಿ, ಸಾಧಿಸುವ ಛಲ ಮತ್ತು ಜ್ಞಾನದ ಹಂಬಲ. ನೀವೇ ಸರ್ ನನ್ನನ್ನು ಮೊದಲು ಕರೆಸಿ ಸನ್ಮಾನ ಮಾಡ್ತಾ ಇರೋದು ಅಂತ ಆಕೆ ಹೇಳಿ ಭಾವುಕಳಾದ್ಲು. ನೀನು ಹೊಸ ತಲೆಮಾರಿನ ಯುವಕ, ಯುವತಿಯರಿಗೆ ಪ್ರೇರಣೆಯಾಗುವಂಥವಳು, ನಿನ್ ಮುಂದಿನ ಓದಿಗೆ ಏನೇ ಸಹಕಾರ ಬೇಕಿದ್ರೂ ಕೇಳು ಅಂತ ಆಕೆಗೆ ನಮ್ಮ Rashtra Kranti News ಚಾನೆಲ್ ತಂಡ ಬೆನ್ನೆಲುಬಾಗಿ ನಿಲ್ತೇವೆ ಅಂತ ಹೇಳಿದೆವು. ಆಗ ಪ್ರೇಮಾ ಮಾತನಾಡಿ, ನನಗೆ ಅಪ್ಪ ಅಮ್ಮ ಶಿಕ್ಷಕರೇ ಸ್ಫೂರ್ತಿ, ಅವರಿಂದಲೇ ನಾನು ಹೆಚ್ಚು ಓದಲು ಅಂಕ ಪಡೆಯೋದಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ಲು. ಅವರಪ್ಪ ಶರಣಪ್ಪ ಮುದಿಯಪ್ಪ ಮುಕ್ಕಣ್ಣವರು ತಮ್ಮ ಊರಿನಿಂದ ಬಂದು ಬೆಂಗಳೂರಿನ ಜಾಲಹಳ್ಳಿಯಲ್ಲಿ ನೆಲೆ ನಿಂತಿದ್ದಾರೆ. ಬೀದಿ ಬದಿಯಲ್ಲಿ ಕೈಗಡಿಯಾರಗಳನ್ನ ಮಾರ್ತಾರೆ. ತಾಯಿ ಸಾವಿತ್ರಿ ಹೋಟೆಲ್ಗಳಲ್ಲಿ ಚಪಾತಿಯನ್ನ ಪೂರೈಸ್ತಾರೆ. ಈ ದಂಪತಿ ಮಗಳ ಓದಿಗೆ ಎಂದೂ ಕೂಡ ಅಡ್ಡಿ ಮಾಡಿಲ್ಲ. ತನ್ನ ಕುಟುಂಬದ ಸಾಮಾಜಿಕ ಹಿನ್ನೆಲೆಯನ್ನ ಮೀರಿ ಈಕೆ ಓದ್ತಾ ಇದ್ದಾಳೆ. ಇಂತಹ ಅಮೋಘ ಸಾಧನೆ ಮಾಡಿದ ಪ್ರೇಮಾ ಒಂದನೇ ತರಗತಿಯಿಂದಲೂ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿದ್ದಾಳೆ. ಕನ್ನಡ ಎಂಎ ಪದವಿಯನ್ನ ಪಡೆದಿದ್ದಾಳೆ. ಆಕೆಗೆ ಕನ್ನಡ ಜಾನಪದ ಆಸಕ್ತಿಯ ವಿಷಯಗಳು, ಸಹಾಯಕಿ ಪ್ರಾಧ್ಯಾಪಕಿಯಾಗುವ ಆಸೆ ಆಕೆಗಿದೆ. ಸದ್ಯಕ್ಕೆ ಬಿ ಎಡ್ ವ್ಯಾಸಂಗವನ್ನ ಮಾಡ್ತಿದ್ದಾಳೆ. ಪಿ ಎಚ್ ಡಿ ಮಾಡುವ ಬಯಕೆ ಕೂಡ ಇದೆ. ಆಕೆಯ ಕನಸುಗಳೆಲ್ಲ ನನ್ಸಾಗ್ಲಿ ಅಂತ ಹಾರೈಸಿ ಆಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅಭಿನಂದಿಸಿದೆ. ಅಷ್ಟೇ ಅಲ್ಲ ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ ತಂಡ ಸದಾ ಸಾಧಕರ ಬೆನ್ನೆಲುಬಾಗಿ ನಿಲ್ಲುತ್ತದೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.